ಎಲ್ಲ ಆತ್ಮೀಯ ಸ್ಪರ್ಧಾರ್ಥಿಗಳಿಗೂ ಕೂಡ ಭರತೇಶ್ ಮೂಡಲಗಿ ಸರ್ ಅವರ ನೇತೃತ್ವದ ಲಯನ್ಸ್ ಕರಿಯರ್ ಅಕಾಡೆಮಿಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತವನ್ನ ಕೋರ್ತಾ, ನಾವು ಇವತ್ತಿನ ದಿವಸ ಯಾವ ಸಬ್ಜೆಕ್ಟ್ ಬಗ್ಗೆ ತಿಳ್ಕೊಳಪ್ಪ ಅಂತಂದ್ರೆ ರೀಸನಿಂಗ್ ಸಬ್ಜೆಕ್ಟ್, ಮೆಂಟಲ್ ಅಬಿಲಿಟಿ ಯಾವ ಥರ ನಮ್ಗೆ ಕ್ವಶನ್ಸ್ ಬರ್ತಿದ್ದಾವೆ, ಅತಿ ಹೆಚ್ಚು ಕ್ವಶನ್ಸ್ ಬರೋದು RPF, MTS ಮತ್ತು GD ವಿಷಯದಲ್ಲಿ ಯಾವ ಥರ ಕ್ವಶನ್ಸ್ ಅರೇಸ್ ಆಗ್ತಿದ್ದಾವೆ ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ಫಸ್ಟಿಗೆ ಮೊಟ್ಟ ಮೊದಲಿಗೆ ಸ್ಪರ್ಧಾರ್ಥಿಗಳು ಯಾವ ಥರ ತಮ್ಮ ಪ್ರಿಪ್ರೇಷನನ್ನು ಮಾಡಬೇಕು ಅನ್ನುವಂಥದ್ದನ್ನು ಸಾಧಕರು ಆಲ್ರೆಡಿ ಸಾಧನೆಯನ್ನು ಮಾಡಿದಂಥವ್ರು ಯಾವ ಥರ ತಿಳ್ಕೋಬೇಕು ಅನ್ನುವಂಥದ್ದನ್ನು ಒಂದೆರಡು ಮಾತುಗಳಲ್ಲಿ ಹೇಳ್ತಾರ. ಮೊದಲಿಗೆ ಹೇಳ್ತಾರ, ಬರುವ ನಿದ್ರೆಯ ತಗ್ಗಿಸಲು ಬೇಕು ಅಂತ. ಮೊದಲನೇದು ಮಾತೇನು? ಬರುವ ನಿದ್ರೆಯ ತಗ್ಗಿಸಲು ಬೇಕು, ಮಾತಿನ ಅರಿವು ಬಿಟ್ಟಿರಬೇಕು, ಜನರ ಪರಿಚಯವಿಲ್ಲದಂತಿರಬೇಕು ಅಂತ ಹೇಳ್ತಾರೆ. ಬರುವ ನಿದ್ರೆಯ ತಗ್ಗಿಸಲು ಬೇಕು ಅಂತಂದ್ರ ನಿದ್ದೆ ಬಂದಾಗೆಲ್ಲ ಸ್ವಲ್ಪ ತಡ್ಕೋಬೇಕು. ನಿದ್ದೆ ಬಂದಾಗ ನಾವು ತಡ್ಕೊಂಡು ಕರೆಕ್ಟಾಗಿ ಸ್ಟಡಿಯನ್ನ ಮಾಡಬೇಕು ಅಂತ ಹೇಳ್ತಾರೆ. ನಿದ್ದೆ ಬಂದಾಗೆಲ್ಲ ಮಲ್ಕೋತನು, ಹಸುವಾದಾಗೆಲ್ಲ ಊಟ ಮಾಡ್ತನು ಅಂತಂದ್ರ ನಾವು ಇಟ್ಕೊಂಡಿರುವಂಥ ಗುರಿಯನ್ನ ಸಾಧಿಸ್ಲಿಕ್ಕೆ ಆಗುದಿಲ್ಲ ಅನ್ನುವಂಥದ್ದನ್ನ ನಾವು ನೋಡ್ತೀವಿ. ನೆಕ್ಸ್ಟ್ ಎರಡನೇ ಮಾತಲ್ಲಿ ಹೇಳ್ತಾರ, ಮಾತಿನ ಅರಿವು ಬಿಟ್ಟಿರಬೇಕು ಅಂತ. ಮಾತಿನ ಅರಿವು ಬಿಟ್ಟಿರಬೇಕು ಅಂತಂದ್ರೆ ಅವ್ರ ಹಂಗಂದ್ರು ಇವ್ರ ಹಿಂಗಂದ್ರು ಅಂತ ಇಂಥ ಪಾಲ್ತು ದಂಧೆಗಳ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋದನ್ನ ಬಿಟ್ಟು ನಾವು ನಮ್ಮ ಗುರಿಯೆಡೆಗೆ ನಮ್ಮ ಗಮನವನ್ನು ಹರಿಸಿದ್ರ ನಾವು ಇಟ್ಕೊಂಡಿರುವಂಥ ಗುರಿಯನ್ನ ನಾವು ತಲುಪಲಿಕ್ಕೆ ಸಾಧ್ಯ ಆಗುತ್ತದ ಅನ್ನುವಂಥ ಮಾತನ್ನ ಹೇಳ್ತಾರೆ. ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಲೈನ್ ಅಲ್ಲಿ ಹೇಳ್ತಾರ, ಮಾತಿನ ಅರಿವು ಬಿಟ್ಟಿರಬೇಕು, ಜನರ ಪರಿಚಯವಿಲ್ಲದಂತಿರಬೇಕು ಅಂತ. ಜನರ ಪರಿಚಯವಿಲ್ಲದಂತಿರಬೇಕು ಅಂದ್ರೆ ಏಕಾಂಗಿಯಾಗಿರಬೇಕು ಅಂತಲ್ಲ. ಜನರ ಪರಿಚಯ ಇಲ್ಲದಂತಿರಬೇಕು ಅಂತಂದ್ರೆ ನಮ್ಮ ಮನೆ, ಅಪ್ಪ, ಅಮ್ಮ, ಅಕ್ಕ, ತಂಗಿ, ತಮ್ಮ ಈ ಒಂದು ಬಾಂಧವ್ಯದಿಂದ ಹೊರಗಡೆ ಬಿಟ್ಟು ಸ್ವಲ್ಪ ಬರ್ಬೇಕು, ಎಲ್ಲರೂ ಅಂತಂದ್ರೆ ಕೋಚಿಂಗ್ ಮಾಡಬೇಕು, ಎಲ್ಲರಿಗೂ ಒಂದ್ ಕಡೆ ಕೂತ ಚೆನ್ನಾಗಿ ಓದಬೇಕು ಅನ್ನುವಂಥ ವಿಷಯವನ್ನ ನಾವು ತಿಳ್ಕೊಬೇಕು. ನಮ್ಮ ಪ್ರಯತ್ನ ಯಾವ ತರ ಇರಬೇಕು ಅನ್ನುವಂಥದ್ದನ್ನ ಒಂದು ಮಾತಲ್ಲಿ ಹೇಳ್ತಾರ, ದೇಹವನ್ನು ದಂಡಿಸದೆ ಮಾಯೆಯನ್ನು ಖಂಡಿಸದೆ ಉಂಡುಂಡು ಮಲಗಿ ಸ್ವರ್ಗಕ್ಕೆ ಹೋಗುವುದಾದರೆ ಸ್ವರ್ಗವನ್ನೇನು ಬಂಡನಾಳುವನೇ ಅಂತ ಹೇಳ್ತಾರೆ. ದೇಹವನ್ನ ದಂಡಿಸಬೇಕು. ದೇಹವನ್ನ ದಂಡಿಸ್ಬೇಕಂದ್ರ ಬೆಳಗ್ಗೆ ಎದ್ದ ತಕ್ಷಣ ರನ್ನಿಂಗ್ ಅನ್ನ ಮಾಡಬೇಕು, ವಾರ್ಮಪ್ ಅನ್ನ ಮಾಡಬೇಕು, ನಾವು ಬೆವರನ್ನ ಸುರಿಸ್ಬೇಕು ಅನ್ನುವಂಥದ್ದನ್ನ ನಾವು ನೋಡ್ತೀವಿ. ಮಾಯೆಯನ್ನು ಖಂಡಿಸ್ಬೇಕು. ನೀನು ಎದುರುಗಡೆ ಏನಾದ್ರೂ ಒಂದು ತಪ್ಪು ನಡೀತಿತ್ರ ಅಂದ್ರೆ ಧೈರ್ಯವಾಗಿ ಖಂಡಿಸುವಂತ ಗುಂಡಿಗೆ ನಿನ್ನಲ್ಲಿ ಇರ್ಬೇಕು. ಅವಾಗ ಮಾತ್ರ ಇಟ್ಕೊಂಡಿರುವಂಥ ಗುರಿಯನ್ನು ಸಾಧಿಸಲಿಕ್ಕೆ ಸಾಧ್ಯ ಆಗ್ತದ. ದೇಹವನ್ನು ದಂಡಿಸದೆ ಮಾಯೆಯನ್ನು ಖಂಡಿಸದೆ ಉಣ್ಣುವುದು ಮಲಗುವುದು ಉಣ್ಣುವುದು ಮಲಗುವುದು ಮಾಡಿ ನಾ ಪೊಲೀಸ್ ಹಾಕೋನು, ನಾ PSI ಹಾಕೋನು, ನಾ RPF ಹಾಕೋನು, ನಾ ಆರ್ಮಿಗೆ ಹೋಗ್ಕೋನು ಅಂದ್ರೆ ಏನಾರ ಸಾಧಿಸಕ್ಕೆ ಸಾಧ್ಯ ಐತೇನ್ರಿ? ಆಗುದಿಲ್ಲ ಅನ್ನುವಂಥ ಮಾತನ್ನ ನಾವು ನೋಡ್ತೀವಿ. ಅದಕ್ಕಾಗಿ ದೇಹವನ್ನ ದಂಡಿಸ್ಬೇಕು, ವಾರ್ಮಪ್ ಮಾಡ್ಬೇಕು, ಚೆನ್ನಾಗಿ ಸ್ಟಡಿಯನ್ನ ಮಾಡಬೇಕು ಅನ್ನುವಂಥದ್ದನ್ನ ನಾವು ನೋಡ್ತೀವಿ. ಇವತ್ತಿನ ದಿನ ನಾವು ಯಾವ ಟಾಪಿಕ್ ಬಗ್ಗೆ ತಿಳ್ಕೊಳಪ್ಪ ಅಂದ್ರೆ ರೀಸನಿಂಗ್ ಸಬ್ಜೆಕ್ಟ್ ಅಲ್ಲಿ ಬರ್ತಂತ ವಾಟರ್ ಆ್ಯಂಡ್ ಮಿರರ್ ಇಮೇಜ್ ಬಗ್ಗೆ ತಿಳ್ಕೊನು. ಇವತ್ತು ನಾ ಫಸ್ಟ್ ಕಾನ್ಸೆಪ್ಟ್ ಎದ್ರ ಬಗ್ಗೆ ಹೇಳ್ತೀನಪ್ಪ ಅಂದ್ರೆ ವಾಟರ್ ಇಮೇಜ್. ಯಾವುದು? ವಾಟರ್ ಇಮೇಜ್ ಅಂತ ನಾವು ನೋಡ್ತೀವಿ. ವಾಟರ್ ಇಮೇಜ್ದಲ್ಲಿ ಕ್ಯಾಪಿಟಲ್ ಲೆಟರ್ಸ್ ಎ ಬಿ ಎದಿಂದ ಜೆಡ್ ವರೆಗೆ ಅಲ್ಫಾಬೆಟ್ಸ್ ಏನು ಬರ್ತಾವಲ್ಲ, ಎದಿಂದ ಜೆಡ್ ವರೆಗೆ ಯಾವ ಥರ ಕ್ಯಾಪಿಟಲ್ ಲೆಟರ್ಸು ಮಿರರ್ ಇಮೇಜ್ದಾಗ ಚೇಂಜ್ ಆಕಾವು ಅನ್ನೋದನ್ನ ನಾವು ತಿಳ್ಕೊಬೇಕಾಗತ್ತೆ. ಮಿರರ್ ಇಮೇಜ್ದೊಂದು ಮೇನ್ ಕಾನ್ಸೆಪ್ಟ್ ಐತಿ, ಇದನ್ನೊಂದು ಅರ್ಥ ಮಾಡ್ಕೊಂಡ್ಬಿಟ್ರೆ ಇಡೀ ಎಂಟೈರ್ ಮಿರರ್ ಇಮೇಜ್ ನಿಂತಿದ್ದ ಇದೇ ಕಾನ್ಸೆಪ್ಟ್ ಮೇಲೆ. ಯಾವ್ದಪ್ಪ ಅಂತಂದ್ರೆ ನಾವು ನೋಡ್ತೀವಿ, ಮೊದಲನೇದು ಮಿರರ್ ಇಮೇಜ್ ಮೇನ್ ಕಾನ್ಸೆಪ್ಟ್ ಏನಪ್ಪಾ ಅಂದ್ರೆ ರೈಟ್ ಇದ್ದಿದ್ದು ಏನಾಗ್ತದೆ ಇಲ್ಲಿ ಲೆಫ್ಟ್ ಆಗ್ತದ, ರೈಟ್ ಇದ್ದಿದ್ದು ಏನಾಗ್ತದ, ರೈಟ್ ಇದ್ದಿದ್ದು ಲೆಫ್ಟ್ ಆಗ್ತದ, ಲೆಫ್ಟ್ ಇದ್ದಿದ್ದು ಏನಾಗ್ತದಪ್ಪ ಅಂದ್ರ ರೈಟ್ ಆಗ್ತದ, ಲೆಫ್ಟ್ ಇದ್ದಿದ್ದು ಏನಾಗ್ತದಪ್ಪ ಅಂದ್ರ ರೈಟ್ ಆಗ್ತದ, ಎಡಗಡೆ ಇದ್ದಿದ್ದು ಏನಾಗ್ತದ ಬಲಗಡೆ ಆಗ್ತದ, ಬಲಗಡೆ ಇದ್ದಿದ್ದು ಏನಾಗ್ತದ ಎಡಗಡೆ ಆಗ್ತದ ಅನ್ನುವಂಥದ್ದನ್ನ ನಾವು ನೋಡ್ತೀವಿ. ಎಡಗಡೆ ಇದ್ದಿದ್ದು ಏನಾಗ್ತದ ಬಲಗಡೆ ಆಗ್ತದ, ಬಲಗಡೆ ಇದ್ದಿದ್ದು ಏನಾಗ್ತದ ಎಡಗಡೆ ಆಗ್ತದ, ಪೂರ್ವ ಇದ್ದಿದ್ದು ಪಶ್ಚಿಮ ಆಗ್ತದ, ಪಶ್ಚಿಮ ಇದ್ದಿದ್ದು ಪೂರ್ವ ಆಗ್ತದ. ಕನ್ನಡಿಯ ಪ್ರತಿಬಿಂಬದಲ್ಲಿ ಮಿರರ್ ಇಮೇಜ್ ಅಂದ್ರ ಕನ್ನಡಿಯ ಪ್ರತಿಬಿಂಬದಲ್ಲಿ ಪೂರ್ವ ಇದ್ದಿದ್ದು ಪಶ್ಚಿಮ ಆಗ್ತದ, ಪಶ್ಚಿಮ ಇದ್ದಿದ್ದು ಪೂರ್ವ ಆಗ್ತದ, ಈಸ್ಟ್ ಇದ್ದಿದ್ದು ವೆಸ್ಟ್ ಆಗ್ತದ, ವೆಸ್ಟ್ ಇದ್ದಿದ್ದು ಈಸ್ಟ್ ಆಗ್ತದ ಅನ್ನುವಂಥದ್ದನ್ನ ನಾವು ನೋಡ್ತೀವಿ. ಇದನ್ನ ಒಂದು ಕಾನ್ಸೆಪ್ಟ್ ನಾವು ಚಂದಾಗಿ ಅರ್ಥ ಮಾಡ್ಕೊಂಡಿದ್ದ ಆದ್ರ ನಾವು ಇಡೀ ಎಂಟೈರ್ ಮಿರರ್ ಕಾನ್ಸೆಪ್ಟ್ ಅನ್ನ ನಮ್ಮ ಹಿಡಿತದಲ್ಲಿ ಇಟ್ಕೊಂಡಂಗೆ ಇಡೀ ನಿಂತಿದ್ದ ಇದ್ರ ಮೇಲೆ ಮೇನ್ ಕಾನ್ಸೆಪ್ಟ್ ಯಾವುದು, ರೈಟ್ ಇದ್ದ ಚೇಂಜ್ ಲೆಫ್ಟ್, ಲೆಫ್ಟ್ ಇದ್ದ ಚೇಂಜ್ ರೈಟ್ ಅನ್ನುವಂಥದ್ದನ್ನ ನಾವು ನೋಡ್ತೀವಿ. ಇವಾಗ ಎ ದಿಂದ ಜೆಡ್ ವರೆಗೆ ಅಲ್ಫಾಬೆಟ್ಸ್ ಯಾವ ತರ ಚೇಂಜ್ ಆಗ್ತಾವ ಮಿರರ್ ಇಮೇಜ್ ಒಳಗ ಅನ್ನೋದನ್ನ ನಾವು ನೋಡೋಣ ಬನ್ರಿ. ಮೊದಲಿಗೆ ಎ ಅಕ್ಷರ ಏನಾರ ಮಿರರ್ ಇಮೇಜ್ದಾಗ ಚೇಂಜ್ ಆಗ್ತದನ ಅನ್ನುವಂಥದ್ದನ್ನ ನೋಡಿದಾಗ ನಾವು ಎ ಅಕ್ಷರ ಏನಾಗುದಿಲ್ಲ, ಮಿರರ್ ಇಮೇಜ್ದಾಗ ಚೇಂಜ್ ಆಗುವುದಿಲ್ಲ. ಎ ಹೆಂಗಿರ್ತದೋ ಕನ್ನಡಿಯ ಪ್ರತಿಬಿಂಬದಲ್ಲಿಯೂ ಕೂಡ ಅದೇ ತರ ಇರ್ತದ. ಇದನ್ನ ನೆಕ್ಸ್ಟ್ ನೋಡೋಣ. ಬಿ ಅಕ್ಷರ ನೋಡಿದಾಗ ಬಿ ಅಕ್ಷರ ಏನಾಗ್ತದ, ಕನ್ನಡಿಯ ಪ್ರತಿಬಿಂಬದಲ್ಲಿ ಚೇಂಜ್ ಆಗ್ತದ. ಸಿ ಅಕ್ಷರವೂ ಕೂಡ ಚೇಂಜ್ ಆಗ್ತದೆ, ಡಿ ಅಕ್ಷರ ಚೇಂಜ್ ಆಗ್ತದೆ, ಆಗ್ತದಲ್ಲ. ಇ ಅಕ್ಷರ ಕೂಡ ಚೇಂಜ್ ಆಗ್ತದೆ, ಎಫ್ ಚೇಂಜ್ ಆಗ್ತದೆ, ಜಿ ಚೇಂಜ್ ಆಗ್ತದೆ, ಆದ್ರೆ ಎಚ್ ಚೇಂಜ್ ಆಗುವುದಿಲ್ಲ. ಇದನ್ನ ಇಂಪಾರ್ಟೆಂಟ್, ಎಚ್ ಚೇಂಜ್ ಆಗುವುದಿಲ್ಲ. ನೆಕ್ಸ್ಟ್ I change ಆಗುವುದಿಲ್ಲ, ಜೆ ಚೇಂಜ್ ಆಗ್ತದೆ, ಕೆ ಚೇಂಜ್ ಆಗ್ತದೆ, ಎಲ್ ಚೇಂಜ್ ಆಗ್ತದೆ, ಎಂ ಚೇಂಜ್ ಆಗುವುದಿಲ್ಲ ಅನ್ನುವಂಥದ್ದನ್ನ ನಾವು ನೋಡ್ತೀವಿ. ನೆಕ್ಸ್ಟ್ ಎನ್ ಕೂಡ ಚೇಂಜ್ ಆಗ್ತದೆ, ಓ ಅಕ್ಷರ ಕೂಡ ಚೇಂಜ್ ಆಗುವುದಿಲ್ಲ ಅನ್ನುವಂಥದ್ದನ್ನ ನಾವು ನೋಡ್ತೀವಿ. ಪಿ ಅಕ್ಷರ ಚೇಂಜ್ ಆಗ್ತದೆ, ಕ್ಯೂ ಅಕ್ಷರ ಚೇಂಜ್ ಆಗ್ತದೆ, ಆರ್ ಅಕ್ಷರ ಕೂಡ ಚೇಂಜ್ ಆಗ್ತದೆ. ಎಸ್ ಅಕ್ಷರ ನೋಡ್ರಿ ಕನ್ಫ್ಯೂಷನ್ ಆಗ್ತಿರ್ತದೆ ಎಸ್ ಅಲ್ಲಿ, ಎಸ್ ಅಕ್ಷರ ಕೂಡ ಏನಾಗ್ತದ ಚೇಂಜ್ ಆಗ್ತದೆ. ಆದ್ರೆ ಟಿ ಅಕ್ಷರ ಚೇಂಜ್ ಆಗುವುದಿಲ್ಲ, you change ಆಗುವುದಿಲ್ಲ. ನೆಕ್ಸ್ಟ್ ವಿ ಅನ್ನೋದು ಚೇಂಜ್ ಆಗಲ್ಲ, ಡಬ್ಲ್ಯೂ ಚೇಂಜ್ ಆಗುವುದಿಲ್ಲ, ಎಕ್ಸ್ ಚೇಂಜ್ ಆಗಲ್ಲ, ವೈ ಚೇಂಜ್ ಆಗುವುದಿಲ್ಲ. ವೈ ಚೇಂಜ್ ಒಂದೊಂದು ಟೈಮ್ದಾಗ ಚೇಂಜ್ ಆಗುತ್ತೆ. ನಾವು ವಾಯ್ ಈ ತರ ಬರೆದ್ರೆ ಚೇಂಜ್ ಆಗುತ್ತದೆ. ವಾಯ್ ಈ ತರ ಬರೆದ್ರೆ ಯಾವ ತರ ಆಗುತ್ತದಪ್ಪ ಅಂದ್ರೆ ವಾಯ್ ಈ ತರ ಚೇಂಜ್ ಆಗ್ತದೆ. ಬಟ್ ಈ ತರ ವಾಯ್ ಇದ್ರೆ ಏನಾಗುದಿಲ್ಲ, ಚೇಂಜ್ ಆಗುದಿಲ್ಲ. ಎದರಲ್ಲಿ? ಮಿರರ್ ಇಮೇಜ್ದಲ್ಲಿ. ಕ್ವಶನ್ಸ್ ಕೇಳ್ತಾನೆ ಇಲ್ಲಿ. ಯಾವ ತರ ಕ್ವಶನ್ಸ್ ಕೇಳ್ಬೋದು ಅಂದ್ರೆ ಬರೀ ಲೆಕ್ಕನ ಕೊಡ್ಬೇಕು ಅಂತ ಏನಿಲ್ಲ, ಕ್ವಶನ್ಸ್ ಕೇಳ್ತಾನೆ. ಇಂಗ್ಲಿಷ್ ವರ್ಣಮಾಲೆ 26 ಅಕ್ಷರಗಳಲ್ಲಿ ಎಷ್ಟು ಅಕ್ಷರಗಳು ವರ್ಣಮಾಲೆಯಲ್ಲಿ ಕನ್ನಡಿಯ ಪ್ರತಿಬಿಂಬದಲ್ಲಿ ಬದಲಾವಣೆ ಆಗ್ತಾವ, ಎಷ್ಟು ಅಕ್ಷರಗಳು ಬದಲಾಗುವುದಿಲ್ಲ ಅನ್ನೋದು ಕೇಳ್ತಾನೆ. ನೋಡಿದೀವಿ ನಾವು, ಇದು ಒಂದನೇ ಅಕ್ಷರ. 11 ಅಕ್ಷರಗಳು ಏನ್ ಮಾಡ್ತಾವ ಇಲ್ಲಿ ಕನ್ನಡಿಯ ಪ್ರತಿಬಿಂಬದಲ್ಲಿ ಬದಲಾಗುವುದಿಲ್ಲ, ಯಾವುದೇ ರೀತಿ ತಮ್ಮ ಆಕಾರವನ್ನು ಬದಲಿಸಿಕೊಳ್ಳುವುದಿಲ್ಲ. 1, 2, 3, 4, 5, 6, 7, 8, 9, 10, 11. 11 ಅಕ್ಷರಗಳು ಏನಾಗುದಿಲ್ಲ, ಕನ್ನಡಿಯ ಪ್ರತಿಬಿಂಬದಲ್ಲಿ ಬದಲಾಗುವುದಿಲ್ಲ ಅನ್ನುವಂಥದ್ದನ್ನ ನಾವು ನೋಡ್ತೀವಿ. ನೆಕ್ಸ್ಟ್ ಕೇಳ್ತಾನ, ಇದರಲ್ಲಿ ಸ್ವಲ್ಪ ಮುಂದುವರೆದ ಏನ್ ಕೇಳ್ತಾನಪ್ಪ ಅಂದ್ರ ಇಂಗ್ಲಿಷ್ ಓವೆಲ್ಸ್ ಅಲ್ಲಿ, ಅಂದ್ರ ಇಂಗ್ಲಿಷ್ ಓವೆಲ್ಸ್ ಯಾವ್ಯಾವಪ್ಪ ಅಂದ್ರ ಸ್ವರಗಳು ಯಾವ್ಯಾವಪ್ಪ ಅಂದ್ರ A, E, I, O, U. ಈ ಅಕ್ಷರಗಳಲ್ಲಿ ಸ್ವರಗಳಲ್ಲಿ ಯಾವ್ಯಾವ ಚೇಂಜ್ ಆಗ್ತಾವು, ಯಾವ್ಯಾವ ಚೇಂಜ್ ಆಗುದಿಲ್ಲ ಕನ್ನಡಿಯ ಪ್ರತಿಬಿಂಬದಲ್ಲಿ ಅಂತ ನೋಡಿದಾಗ ಒಂದ್ ನೋಡ್ರಿ, ಎ ಅಕ್ಷರ ಏನ್ರ ಚೇಂಜ್ ಆಗೈತೇನ್ರಿ? ಇಲ್ಲಿ ಆಗಿಲ್ಲ. ಈ ಅಕ್ಷರ ಚೇಂಜ್ ಆಗೈತಿಲ್ಲ ನೋಡ್ರಿ, ಈ ಅಕ್ಷರ ಚೇಂಜ್ ಆಗೈತಿ, ಈ ಅಕ್ಷರ ಇಲ್ಲಿ ಚೇಂಜ್ ಆಗೈತಿ. ಮಾತ್ರ ಐ ಮತ್ತು ಓ, ಯು ಇವು ಯಾವುದೇ ಅಕ್ಷರಗಳು ಕೂಡ ಚೇಂಜ್ ಆಗುದಿಲ್ಲ. ಇಂಗ್ಲಿಷ್ ಓವೆಲ್ಸ್ ಎಷ್ಟು ಅದಾವಪ್ಪ ಅಂದ್ರೆ 5 ಓವೆಲ್ಸ್ ಅದಾವ. ಈ 5 ಓವೆಲ್ಸ್ಗಳಲ್ಲಿ ಒಂದು ಅಕ್ಷರ ಮಾತ್ರ ಚೇಂಜ್ ಆಗ್ತದ, ಅದು ಯಾವ್ದಪ್ಪ ಅಂದ್ರೆ ಇ ಎನ್ನುವ ಅಕ್ಷರ ಚೇಂಜ್ ಆಗ್ತದೆ. ಎ, I, O, U ಈ ಅಕ್ಷರಗಳು ಏನಾಗುದಿಲ್ಲ, ಚೇಂಜ್ ಆಗುದಿಲ್ಲ ಅನ್ನುವಂಥದ್ದನ್ನ ನಾವು ನೋಡ್ತೀವಿ. ಟೋಟಲ್ ಎಷ್ಟು ವರ್ಣಮಾಲೆಗಳು? 26 ಅಕ್ಷರಗಳು ವರ್ಣಮಾಲೆಯಲ್ಲಿ ಯಾವ ಚೇಂಜ್ ಆಗ್ತಾವ? 11 ಅಕ್ಷರಗಳು ಚೇಂಜ್ ಆಗ್ತಾವ, 15 ಅಕ್ಷರಗಳು ಚೇಂಜ್ ಆಗುದಿಲ್ಲ ಅನ್ನುವಂಥದ್ದನ್ನ ನಾವು ನೋಡ್ತೀವಿ. ನೆಕ್ಸ್ಟ್ ಕಾನ್ಸೆಪ್ಟಿಗೆ ಹೋಗೋಣ ಬರ್ರಿ. ನೆಕ್ಸ್ಟ್ ಯಾವ ತರ ಬರ್ತಾವ ಅನ್ನುವಂಥದ್ದು ನೋಡೋಣ. ಈಗ ಆಗ ನಾವು ನೋಡಿದ್ದು ಯಾವ್ದಪ್ಪ ಅಂದ್ರೆ ಕ್ಯಾಪಿಟಲ್ ಲೆಟರ್ಸ್. ಈಗ ಬರುವಂಥದ್ದು ಯಾವಪ್ಪ ಅಂದ್ರೆ ಸ್ಮಾಲ್ ಲೆಟರ್ಸ್ ಅಂತ ಬರ್ತಾವ. ಈ ಸ್ಮಾಲ್ ಲೆಟರ್ಸ್ ಯಾವ ಚೇಂಜ್ ಆಗ್ತಾವು, ಯಾವ ಚೇಂಜ್ ಆಗುದಿಲ್ಲ ಅನ್ನುವಂಥದ್ದನ್ನ ನೋಡೋಣ. ಇಲ್ಲಿ ಎ ಕೂಡ ಯಾವುದೇ ಅಕ್ಷರ ಭಾಳ ಚೇಂಜಸ್ ಆಗುದಿಲ್ಲ, ಇಲ್ಲಿ ಆಲ್ಮೋಸ್ಟ್ ಅಲ್ಲಿ ಕಡಿಮೆ ಅಕ್ಷರಗಳು ಚೇಂಜ್ ಆಗ್ತಾವ. ನೋಡ್ರಿ, ಇಲ್ಲಿ ಎಲ್ ಅಕ್ಷರಗಳು ಈ ತರ ಇದ್ರೆ ಎಲ್ ಸ್ವಲ್ಪ ಚೇಂಜ್ ಆಗ್ತವೆ, ಬಟ್ ಓ ಚೇಂಜ್ ಆಗುದಿಲ್ಲ, ಓ ಚೇಂಜ್ ಆಗುದಿಲ್ಲ, ಪಿ ಚೇಂಜ್ ಆಗುದಿಲ್ಲ, ಇವು ಯಾವುದೇ ಅಕ್ಷರಗಳು ಕೂಡ ಚೇಂಜ್ ಆಗುದಿಲ್ಲ. ಆರ್ ನಾವು ಈ ತರ ಬರೆದ್ರೆ ಚೇಂಜ್ ಆಗುದಿಲ್ಲ, ಈ ತರ ಬರೆದ್ರೆ ಚೇಂಜ್ ಆಗುದಿಲ್ಲ, ಈ ತರ ಬರೆದ್ರೆ ನಾವೇನಾಗತ್ತೆ ಚೇಂಜ್ ಆಗ್ತದ ಅನ್ನುವಂಥದ್ದನ್ನ ನಾವು ನೋಡ್ತೀವಿ. ನೆಕ್ಸ್ಟ್ ವಿ ಕೂಡ ಚೇಂಜ್ ಆಗುದಿಲ್ಲ, ಡಬ್ಲ್ಯೂ ಚೇಂಜ್ ಆಗುದಿಲ್ಲ, ಎಕ್ಸ್ ಚೇಂಜ್ ಆಗುದಿಲ್ಲ. ತಿಳಿತು? ಇಷ್ಟು ಅಕ್ಷರಗಳು ಚೇಂಜ್ ಆಗುದಿಲ್ಲ, ಎಷ್ಟು ಅಕ್ಷರಗಳು ಚೇಂಜ್ ಆಗ್ತಾವ ಅನ್ನುವಂಥದ್ದನ್ನ ನಾವು ಬೇಸಿಕ್ ನಮಗ ಇರ್ಬೇಕು. ಇದಾದ ನಂತರ ನಂಬರ್ಸ್ ಬರ್ತಾವ. ನಂಬರ್ಸ್ ಕೂಡ ಕನ್ನಡ ಇಮೇಜ್ ಒಳಗೆ ಚೇಂಜ್ ಆಗ್ತಾವೋ ಇಲ್ಲೋ ಅನ್ನೋದನ್ನ ನಾವು ನೋಡಿದಾಗ ಒಂದೇ 0 ಅದ ಅಕ್ಷರ ಚೇಂಜ್ ಆಗುತ್ತೇನ್ರಿ? ಆಗುದಿಲ್ಲ. ಒಂದ್ ನಾವು ಈ ತರ ಬರೆದ್ರೆ ಚೇಂಜ್ ಆಗುದಿಲ್ಲ, ಅದನ್ನ ನಾವು ಒಂದನ್ನ ಈ ತರ ಬರೆದ್ರೆ ಏನಾಗ್ತದ, ಕನ್ನಡಿಯ ಪ್ರತಿಬಿಂಬದಲ್ಲಿ ಬದಲಾವಣೆ ಆಗ್ತದ ಅನ್ನುವಂಥದ್ದನ್ನ ನಾವು ನೋಡ್ತೀವಿ. ನೆಕ್ಸ್ಟ್ ಉಳ್ಕಿದ್ದು ಯಾವ್ಯಾವ ಅಕ್ಷರಗಳು ಚೇಂಜ್ ಆಗುದಿಲ್ಲ ಅನ್ನುವಂಥದ್ದನ್ನ ನೋಡಿದಾಗ ಇವು ಯಾವುದೇ ಅಕ್ಷರಗಳು ಕೂಡ ಚೇಂಜ್ ಆಗುದಿಲ್ಲ, ಇದು ಒಂದು ಮಾತ್ರ ಚೇಂಜ್ ಆಗುದಿಲ್ಲ, ಇವೆಲ್ಲ ಚೇಂಜ್ ಆಗ್ತಾವೆ. ತಿಳಿತು? 8 ಚೇಂಜ್ ಆಗುದಿಲ್ಲ. 8 ಹೆಂಗಿರ್ತದೆ, ಕನ್ನಡಿಯ ಪ್ರತಿಬಿಂಬದಲ್ಲಿಯೂ ಕೂಡ ಅದೇ ರೀತಿ ಇರ್ತದ ಅನ್ನುವಂಥದ್ದನ್ನ ನಾವು ನೋಡ್ತೀವಿ. ಇಷ್ಟೇ ನಾವು ಇಲ್ಲಿವರೆಗೆ ತಿಳ್ಕೊಂಡಿದ್ದೀನ ಬೇಸಿಕ್ ಇದು ಕನ್ನಡಿಯ ಪ್ರತಿಬಿಂಬ, ಮಿರರ್ ಇಮೇಜ್ ಅಲ್ಲಿ ಬರುವಂತ ಬೇಸಿಕ್ ಕಾನ್ಸೆಪ್ಟ್. ಇನ್ನು ನಂತರ ಕ್ವಶನ್ಸ್ ಸ್ಟಾರ್ಟ್ ಆಗ್ತಾವ. ಕ್ವಶನ್ಸ್ ಯಾವ ತರ ಬರ್ತಾವ ಅನ್ನುವಂಥದ್ದನ್ನ ನೋಡೋಣ ನಾವು. ಇನ್ನು ಇದು ಡೈಗ್ರಾಮ್ ಮ್ಯಾಗ ಡೈಗ್ರಾಮ್ ಬೇಸ್ ಕ್ವಶನ್ಸ್ ಬರ್ತಾವ. ಕನ್ನಡಿಯ ಪ್ರತಿಬಿಂಬದಲ್ಲಿ ಕೇವಲ ಅಲ್ಫಾಬೆಟ್ಸ್ ಅನ್ನು ಕೇಳಬೇಕು, ಕೇವಲ ಸ್ಮಾಲ್ ಲೆಟರ್ಸ್ ಕೇಳಬೇಕು, ಅಲ್ಫಾಬೆಟ್ಸ್ ಕೇಳಬೇಕು ಅನ್ನುವಂಥದ್ದೇನು ರೂಲ್ಸ್ ಇಲ್ಲ. ಈ ತರ ಬೇರೆ ಬೇರೆ ಆಗಿರ್ತಕ್ಕಂಥ ಡೈಗ್ರಾಮ್ಸ್ಗಳನ್ನ ಕೂಡ ಕೇಳಬಹುದು. ಯಾವ ತರ ಚೇಂಜ್ ಆಗ್ತಾವ, ಯಾವ ತರ ಚೇಂಜ್ ಆಗುದಿಲ್ಲ ಅಂತ ಕಾಮನ್ ಆಗಿ ಒಂದೆರಡು ಡೈಗ್ರಾಮ್ಗಳನ್ನ ನೋಡಿ ಬಿಡೋದು ಬನ್ನಿ. ಇಲ್ಲಿ ನೋಡ್ರಿ, ಕನ್ನಡಿಯ ಪ್ರತಿಬಿಂಬದಲ್ಲಿ ಚೌಕ ಇದ್ದಿದ್ದೇನಾದ್ರೂ ಬದಲಾವಣೆ ಆಗ್ತದೆ?
ಚೌಕ ಇದ್ದಿದ್ದು ಆಯತ ಆಗ್ತದ, ವೃತ್ತ ಆಗ್ತದ? ಆಗುದಿಲ್ಲ. ಚೌಕ ಹೆಂಗಿರ್ತದೋ ಕನ್ನಡಿಯ ಪ್ರತಿಬಿಂಬದಲ್ಲಿಯೂ ಕೂಡ ಅದೇ ರೀತಿಯಾಗಿ ಇರ್ತದ. ಆದ್ರೆ ಚೌಕದೊಳಗಡೆ ಒಂದು ಎರೋ ಮಾರ್ಕ್ ಕೊಟ್ಟಿದ್ದಾರೆ ನೋಡ್ರಿ, ಅವ್ರು ಒಂದು ಬಾಣ ಚಿಹ್ನೆ ಮಾರ್ಕನ್ನ ಕೊಟ್ಟಿದ್ದಾರೆ. ಬಾಣ ಚಿಹ್ನೆ ಮಾರ್ಕು ಯಾವ ಕಡೆಯಿಂದ ಐತಪ್ಪ ಅಂದ್ರ ಲೆಫ್ಟ್ ದಿಂದ ರೈಟ್ ಕಡೆಗೆ ಮೇಲ್ಮುಖವಾಗಿ ಇದೆ. ಲೆಫ್ಟ್ ದಿಂದ ರೈಟ್ ಕಡೆಗೆ ಮೇಲ್ಮುಖವಾಗಿದೆ, ಅಂದ್ರೆ ಎಡಗಡೆಯಿಂದ ಬಲಗಡೆಗೆ ಮೇಲ್ಮುಖವಾಗಿದೆ. ಆದ್ರೆ ಕನ್ನಡಿಯ ಪ್ರತಿಬಿಂಬದಲ್ಲಿ ಹೇಗಾಗಬೇಕಿದು? ಈ ತರ ಆಗ್ಬೇಕು. ರೈಟ್ ದಿಂದ ಲೆಫ್ಟ್ ಕಡೆಗೆ ಮೇಲ್ಮುಖವಾಗಿ ಆಗ್ಬೇಕು, ರಿವರ್ಸ್ ಆಗ್ಬೇಕು. ಆ ತರ ಆಗಿರ್ತದಲ್ಲ ನೋಡ್ರಿ, ಇಲ್ಲಿ ಇದೇ ತರ ಚೇಂಜಸ್ ಆಗ್ತದ. ಇಲ್ಲಿ ಮೇನ್ ಕಾನ್ಸೆಪ್ಟ್ ನಾವು ತಿಳ್ಕೊಂಡಿದ್ವಿ, ಎಲ್ಲ ಎಂಟೈರ್ ಬೇಸಿಕ್ ನಿಂತಿದ್ದು, ಎಲ್ಲ ಡಯಾಗ್ರಾಮ್ಸ್ ಎಲ್ಲ ನಿಂತಿದ್ದು ಎದ್ರ ಮೇಲಪ್ಪ ಅಂದ್ರೆ ಲೆಫ್ಟ್ ಇದ್ದಿದ್ದು ಏನಾಗ್ತದ ರೈಟ್ ಆಗ್ತದ, ರೈಟ್ ಇದ್ದಿದ್ದು ಏನಾಗ್ತದ ಲೆಫ್ಟ್ ಆಗ್ತದ. ಇದನ್ನ ನಾವು ಮೇನ್ ತಿಳ್ಕೊಂಡ್ರೆ ಇಡೀ ಎಲ್ಲ ಚಿತ್ರಣಗಳನ್ನು ನಾವು ಚೆನ್ನಾಗಿ ಪರಿಶೀಲನೆ ಮಾಡೋದ್ರ ಮೂಲಕ ಒಂದು ಸ್ಕ್ರೀನ್ ಶಾಟ್ ಅನ್ನು ತಕ್ಕೊಳ್ಳೋದ್ರ ಮೂಲಕ ಯಾವ್ದು ಯಾವ ತರ ಚೇಂಜ್ ಆಗ್ತದ ಅನ್ನುವಂಥದ್ದನ್ನ ನಾವು ನೋಡ್ಬೋದು. ಈಗ ನೆಕ್ಸ್ಟ್ ನಾವೇನ್ ಮಾಡೋಣಪ್ಪ ಅಂದ್ರೆ ಕ್ವಶನ್ಸ್ ಗಳನ್ನ ಬಿಡಿಸ್ಲಿಕ್ಕೆ ಹೋಗೋಣ. ಕ್ವಶನ್ಸ್ ಯಾವ ತರ ಬರ್ತಾವ ಅಂತ ನೋಡೋಣ. ಇದೇನಪ್ಪಾ ಅಂತಂದ್ರ ಇದು ಯಾವ್ದ್ರ ಮೇಲೆ ಕೇಳಿದಪ್ಪ ಅಂದ್ರ ಗಡಿಯಾರದಲ್ಲಿ ಯಾವ ರೀತಿಯಾಗಿ ಕನ್ನಡಿಯ ಪ್ರತಿಬಿಂಬದಲ್ಲಿ ಬದಲಾಗ್ತದನೋ ಅಥವಾ ಬದಲಾಗೋದಿಲ್ಲೋ ಅನ್ನುವಂಥದ್ದು ಕೇಳಿರುವಂತ ಪ್ರಶ್ನೆ. ಯಾವ ತರ ಬದಲಾಗ್ತದ, ಯಾವ ತರ ಬದಲಾಗೋದಿಲ್ಲ ಅನ್ನುವಂಥದ್ದನ್ನ ನಾವು ನೋಡೋಣ. ಫಸ್ಟ್ ಒಂದನೇ ಯಾವ್ದು ಬರುತ್ತೆ ಇಲ್ಲಿ ಮೇಲ್ಗಡೆ 12 ಇರುತ್ತ, ಇಲ್ಲಿ ಕೆಳಗಡೆ ಯಾವ್ದು ಇರುತ್ತ ಅಂದ್ರೆ ಅಪೋಸಿಟ್ 6 ಇರುತ್ತ, ಈ ಕಡೆ ಯಾವ್ದು ಇರುತ್ತ 3 ಇರುತ್ತ, ಈ ಕಡೆ ಯಾವ್ದು ಇರುತ್ತ 9 ಇರುತ್ತ ಅನ್ನುವಂಥದ್ದನ್ನ ನಾವು ನೋಡ್ತೀವಿ. ಇಲ್ಲಿ ಒಂದರಿಂದ ಸ್ಟಾರ್ಟ್ ಆಗುತ್ತೆ. 1 2 3 4 5 6, 6 ಇಲ್ಲಿದೆ, 7 8 9 10 11, ಇಷ್ಟು ಅಕ್ಷರಗಳು ಇಷ್ಟು ಇದಾವೆ, 12ವರೆಗೆ ಇದಾವೆ. ಇದಾದ ನಂತರ ಯಾವ ಥರ ಚೇಂಜಸ್ ಆಗುತ್ತೆ ಅನ್ನುವಂಥದ್ದನ್ನು ನೋಡಿದಾಗ ಇಲ್ಲಿ ನೋಡ್ರಿ, 11ರ ಅಪೋಸಿಟ್ ಇದ್ದಿದ್ದು ಯಾವುದು 1, 10ರ ಅಪೋಸಿಟ್ ಇದ್ದಿದ್ದು ಯಾವುದು 2, 9ರ ಅಪೋಸಿಟ್ ಇದ್ದಿದ್ದು 3, 8ರ ಅಪೋಸಿಟ್ ಇದ್ದಿದ್ದು 4, 7ರ ಅಪೋಸಿಟ್ ಇದ್ದಿದ್ದು 5 ಅನ್ನುವಂಥದ್ದು ನೋಡ್ತೀವಿ. ಕನ್ನಡಿಯ ಪ್ರತಿಬಿಂಬದಲ್ಲಿ ಯಾವ ಕಾರಣಕ್ಕೂ ಮಿಡಲ್ ಇದ್ದಿದ್ದು ಚೇಂಜ್ ಆಗೋದಿಲ್ಲ. ರೈಟ್ ಇದ್ದಿದ್ದು ಲೆಫ್ಟ್ ಆಗ್ತದ, ಲೆಫ್ಟ್ ಇದ್ದಿದ್ದು ರೈಟ್ ಆಗ್ತದ, ಬಟ್ ಮಿಡಲ್ ಇದ್ದಿದ್ದು ಮಿಡಲ್ಲೇ ಇರ್ತದ ಅನ್ನುವಂಥದ್ದನ್ನ ನಾವು ಚೆನ್ನಾಗಿ ತಿಳ್ಕೊಳ್ಬೇಕಾಗಿರುವಂಥದ್ದು. ಇಲ್ಲಿ ನೋಡ್ರಿ, ಈ ತರ ಚಿತ್ರಣವನ್ನ ತಕೊಂಡು ನಾವು ಚೆನ್ನಾಗಿ ಬಿಡಿಸ್ಕೋತ ಕೂತ್ರ ಎಕ್ಸಾಮ್ದಾಗ ಕ್ಲಿಯರ್ ಮಾಡಕ್ ಆಗೋದಿಲ್ಲ. ಕ್ವಿಕ್ ಆಗಿ ಬಿಡಿಸ್ಬೇಕು. ಇದರದೇ ಆದ ಒಂದು ಸ್ಟಿಕ್ಸ್ ಐತಿ, ಒಂದು ಯಾವ ತರ ಅದ ಅನ್ನೋದು ಸರಳವಾದ ವಿಧಾನವನ್ನ ನಾವು ಅನುಸರಿಸ್ಬೇಕು. ಯಾವ್ಯಾವ ಕ್ವಶನ್ಸ್ಗಳಿಗೆ ಎಷ್ಟು ಜಲ್ದಿ ನಾವು ಉತ್ತರವನ್ನ ಮಾಡ್ತೀವಿ ಅನ್ನೋದು ಭಾಳ ಇಂಪಾರ್ಟೆಂಟ್. ಇಲ್ಲಿ ಎಲ್ಲರೂ ಉತ್ತರವನ್ನ ಬಿಡಿಸ್ತಾರೆ, ಇದನ್ನೇನು ಎಲ್ಲರೂ ಬಿಟ್ಟು ಬರಂಗಿಲ್ಲ, ಇದು ಯಾರಿಗೂ ಗೊತ್ತಿರ್ಲಾರ್ದಂಥದ್ದಲ್ಲ. ಆದ್ರೆ ಎಷ್ಟು ಸಮಯದಲ್ಲಿ ನಾವು ಬಿಡಿಸ್ತೀವಿ, ಒಂದೇ ಒಂದು ಸೆಕೆಂಡಲ್ಲಿ ಕೂಡ ಅದನ್ನ ನಾವು ಬಿಡಿಸ್ಬೋದು. ಯಾವ ತರ ಬಿಡಿಸ್ಬೋದು ಅನ್ನೋದನ್ನ ಸಿಂಪಲ್ ಟ್ರಿಕ್ಸ್ ತಿಳ್ಕೊಂಡು ನಾವೀಗ ಇಲ್ಲಿ ನೋಡ್ರಿ, ಕೊಟ್ಟಿರುವಂತ ಸಮಯದಲ್ಲಿ ಸಮಯವನ್ನ ಕೊಟ್ಟಾರ. ಇವಾಗ ಕನ್ನಡಿ ಒಳಗೆ ರಿಯಲ್ ಇಮೇಜ್ ಕೊಟ್ಟಾರ. ಎಷ್ಟು ಕೊಟ್ಟಾರ? 6:30 ಆಗ್ಯದ ಅಂತ ಕೊಟ್ಟಾರ. 6:30ನ 11:60ರಲ್ಲಿ, ಇದು ಭಾಳ ಇಂಪಾರ್ಟೆಂಟ.
11:60. ಯಾವ್ದನ್ನ ಕಳಿಬೇಕು ಅದರಲ್ಲಿ? 6:30 ನಾವು ಕಳಿಬೇಕು ಅನ್ನುವಂಥದ್ದನ್ನು ನೋಡ್ತೀವಿ. 6:30 ಕಳೆದ್ರೆ ಎಷ್ಟಾಗುತ್ತಪ್ಪ ಅಂತಂದ್ರೆ ಇದು 5:30 ಆಗ್ತದ. 5:30 ಆಗ್ತದ. ಕನ್ನಡಿಯ ಪ್ರತಿಬಿಂಬದಲ್ಲಿ ಸಮಯ ಎಷ್ಟಾಗಿರ್ತದಪ್ಪ ಅಂದ್ರ 5:30 ಆಗಿರ್ತದ. ಇದು ಭಾಳ ಇಂಪಾರ್ಟೆಂಟ್, ಇದು ಟಿಕ್ಸ್ ಭಾಳ ಇಂಪಾರ್ಟೆಂಟ್. ಇಲ್ಲಿ ಎಷ್ಟು 11:60 ಅಂದ್ರೆ ಎಷ್ಟಾದಂಗ ಅಂದ್ರೆ 12 ಆದಂಗ. ಸಮಯ ಎಷ್ಟಾದಂಗ? 12 ಆದಂಗ ಅನ್ನುವಂಥದ್ದನ್ನ ನಾವು ನೋಡ್ತೀವಿ. 12 ಅಂತ ಬರೆಯುವ ಬದಲಿಗೆ ಈ ತರ ಬರ್ದಿದ್ದೀನಿ. ಯಾಕಪ್ಪ ಅಂದ್ರ ಇಲ್ಲಿ ನಿಮಿಷದಲ್ಲಿ ಕೊಟ್ಟಿದ್ದಾರೆ, ಅದನ್ನ ನಿಮಿಷನ ನಿಮಿಷದಲ್ಲಿಯೇ ಲೆಸ್ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ 11:60 ಅಂತ ಬರ್ದಿದ್ದೀನಿ. ಇವಾಗ ಏನಾದ್ರೂ ಸಮಯವನ್ನ 3 ಕೊಟ್ಟಿದ್ರಂದ್ರ 12ರಲ್ಲಿ 3 ಕಳೆದು ಎಷ್ಟಾಗಿರ್ತದ ಸಮಯ? 9 ಆಗಿರ್ತದ. ಈ ತರ ನಾವು ತಿಳ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ 12 ಗಂಟೆನೇ ಆಗಿತ್ತು ಸಮಯ ಅಂತಂದ್ರ 12ರಲ್ಲಿ 12 ಕಳೆದು ಸಮಯ ಎಷ್ಟಾಗಿದೆ ಅಂದ್ರೆ ಕನ್ನಡಿಯ ಪ್ರತಿಬಿಂಬದಲ್ಲಿ 0 ಅಂತ ಹೇಳಬಾರದು. ಯಾಕಂದ್ರೆ 12 ಆದಾಗ ಸಮಯ ಏನಾಗುದಿಲ್ಲ, ಕನ್ನಡಿ ಪ್ರತಿಬಿಂಬದಾಗ ಚೇಂಜ್ ಆಗುದಿಲ್ಲ, 12 ಗಂಟೆನೇ ಆಗಿರ್ತದ ಅನ್ನುವಂಥದ್ದನ್ನ ನಾವು ನೋಡ್ತೀವಿ. ನೆಕ್ಸ್ಟ್ ಸ್ಲೈಡ್ ನೋಡೋಣ ಬನ್ನಿ. ನೆಕ್ಸ್ಟ್ ಕ್ವಶನ್ಸ್ ಅನ್ನ ನೋಡೋಣ ಯಾವ ತರ. ಇದು ಭಾಳ ಇಂಪಾರ್ಟೆಂಟ್ ಎಕ್ಸಸೈಸ್ 11:60, ಇದು ಭಾಳ ಇಂಪಾರ್ಟೆಂಟ್. ಪ್ರತಿಯೊಂದು ಮಿರರ್ ಇಮೇಜ್ದಾಗ ವಾಚ್ದಾಗ ಯಾವ ತರ ಚೇಂಜ್ ಆಗ್ತದ, ಕನ್ನಡಿಯ ಪ್ರತಿಬಿಂಬ ಯಾವ ತರ ಚೇಂಜ್ ಆಗ್ತದ ಗಡಿಯಾರದಲ್ಲಿ ಅಂತಂದ್ರ 11:60. ಇದನ್ನೊಂದು ನೋಟ್ ಮಾಡಿ ಇಟ್ಕೊಂಡ್ರು ಏನು ಅಡ್ಡಿ ಪಡಬೇಕಾಗಿಲ್ಲ. 11:60 ಅಂದ್ರ ಸಮಯ 12 ಆದ ಹಾಗೆ ತಿಳಿತು. ನೆಕ್ಸ್ಟ್ ಹೋಗೋಣ ಬರ್ರಿ. ನೆಕ್ಸ್ಟ್ ನೋಡ್ರಿ, ಒಂದು ಅಕ್ಷರವನ್ನ ಅವ್ರು ಕೊಟ್ಟಿದ್ದಾರೆ, ಒಂದು ಅಕ್ಷರವನ್ನ ಕೊಟ್ಟಿದ್ದಾರೆ. ಆ ಅಕ್ಷರವನ್ನ ಈ ಕನ್ನಡಿಯ ಪ್ರತಿಬಿಂಬದಲ್ಲಿ ನೋಡಿದಾಗ ಯಾವ ತರ ಬದಲಾಗ್ತದ ಅಂತ ಕೇಳಿದ್ದಾರೆ. ಇದು ಏನಪ್ಪಾ ಅಂತಂದ್ರ ಇದು ಬೇರೆ ಏನೂ ಅಲ್ಲ, ಇದು ಕನ್ನಡಿ. ಈ ಕನ್ನಡಿಯ ಪ್ರತಿಬಿಂಬದಲ್ಲಿ ನೋಡಿದಾಗ ಯಾವ ತರ ಕಾಣ್ತದ ಅನ್ನುವಂಥದ್ದನ್ನ ಕ್ವಶನ್ ಮಾರ್ಕ್ ಇಟ್ಟಿದ್ದಾರೆ. ಯಾವ ತರ ಕಾಣ್ತದ ಅನ್ನುವಂಥದ್ದನ್ನ ನೋಡೋಣ. ಇಲ್ಲಿ ಯಾವ ಮೆಥಡ್ ಅನ್ನ ನಾವು ಅನುಸರಿಸ್ಬೇಕಂದ್ರ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಇರೋದ್ರಿಂದ ನಾವು ಯಾವ ತರ ಮೆಥಡ್ ಅನ್ನ ಅನುಸರಿಸ್ಬೇಕಂದ್ರೆ ಎಲಿಮಿನೇಟ್ ಮೆಥಡ್ ಅಂತ ಕರೀತಾರೆ. ಎಲಿಮಿನೇಟ್ ಮೆಥಡ್. ಎಲಿಮಿನೇಟ್ ಮೆಥಡ್ ಅಂದ್ರೆ ಏನಪ್ಪಾ ಅಂದ್ರೆ ಮೊದಲು ಯಾವ್ದು ತಪ್ಪಿದೆಯೋ ಅದನ್ನ ತೆಗೆದು ಹಾಕೋದು. ಮೊದಲು ಯಾವುದು ತಪ್ಪಿದೆ ಅನ್ನೋದನ್ನ ನಾವು ತೆಗೆದು ಹಾಕಿದ್ರ ಸರಿಯಾದ ಉತ್ತರ ಏನಿರ್ತದ ನಮಗದ ಸಿಗ್ತದ ಅನ್ನುವಂಥದ್ದನ್ನ ನಾವು ನೋಡ್ತೀವಿ. ಈಗ ಒಂದೇದು ಎಲಿಮಿನೇಟ್ ಮೆಥಡ್ ಮೂಲಕ ನಾವು ಬಿಡಿಸೋಣ ಬರ್ರಿ. ಡಬ್ಲ್ಯೂ ಅಕ್ಷರ ಏನಾದ್ರು ಕನ್ನಡಿಯ ಪ್ರತಿಬಿಂಬದಲ್ಲಿ ಚೇಂಜ್ ಆಗ್ತೇನ್ರಿ? ಆಗೋದಿಲ್ಲ. ಆದ್ರ ಡಬ್ಲ್ಯೂ ಅಕ್ಷರ ಈ ಕಡೆಯಿಂದ ಒಂದನೇ ಅಕ್ಷರ ಇರೋದ್ರಿಂದ ಲಾಸ್ಟ್ನೇದಿಂದ ಒಂದನೇ ಅಕ್ಷರ ಯಾವ್ದಿರ್ಬೇಕು? ಡಬ್ಲ್ಯೂ ಇರಬೇಕು. ಲಾಸ್ಟ್ದಿಂದ ಡಬ್ಲ್ಯೂ ಒಂದನೇ ಅಕ್ಷರ ಎಲ್ಲಿ ಐತಿ ಅಂತ ನೋಡೋಣ. ಈ ಆಪ್ಷನ್ದಾಗ ಏನಾರ ಡಬ್ಲ್ಯೂ ಲಾಸ್ಟ್ನಿಂದ ಒಂದನೇ ಅಕ್ಷರ ಐತೆ, ಫಸ್ಟ್ದಿಂದ ಒಂದನೇ ಅಕ್ಷರ ಡಬ್ಲ್ಯೂ ಐತಿ ಅಂದ್ರೆ ಲಾಸ್ಟ್ದಿಂದ ಒಂದನೇ ಅಕ್ಷರ ಯಾವ್ದಿರ್ಬೇಕು? ಡಬ್ಲ್ಯೂ ಇರಬೇಕು. ಇಲ್ಲಿ ಡಬ್ಲ್ಯೂ ಇಲ್ಲ, ಆ ಕಾರಣಕ್ಕೋಸ್ಕರ ಒಂದನೇ ಉತ್ತರ ತಪ್ಪಾಗಿದೆ ಅನ್ನುವಂಥದ್ದನ್ನು ನೋಡ್ತೀವಿ. ಒಂದನೇ ತಪ್ಪಾಗಿದೆ. ಇನ್ನ ಮೂರನೇದು ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಇಲ್ಲೂ ಕೂಡ ಡಬ್ಲ್ಯೂ ಇಲ್ಲ, ಇಲ್ಲಿ ಆರ್ ಐತಿ, ಇಲ್ಲಿ ಟಿ ಐತಿ, ಇಲ್ಲಿ ಇಲ್ಲ. ಡಬ್ಲ್ಯೂ ಇಲ್ಲದ ಕಾರಣ ಏನಾಗ್ತದೆ, ಮೂರನೇದು ಕೂಡ ತಪ್ಪಾಗ್ತದ ಅನ್ನುವಂಥದ್ದನ್ನು ನೋಡ್ತೀವಿ. ಇನ್ನು ನೆಕ್ಸ್ಟ್ ಯಾವ್ದೈತಿ ಅಂತಪ್ಪ ಅಂದ್ರೆ ಇಲ್ಲಿ ಏನೈತಿ, ಎರಡನೇದೈತಿ, ಇಲ್ಲಿ ಏನೈತಿ ಡಬ್ಲ್ಯೂ ಐತಿ, ಇದು ಸರಿಯಾಗಬಹುದು, ಸರಿ ಆಗಬಹುದು. ಇಲ್ಲಿಯೂ ಕೂಡ ಡಬ್ಲ್ಯೂ ಐತಿ, ಇದು ಕೂಡ ಸರಿ ಆಗಬಹುದು. ಇದ್ರಾಗ ಎರಡರಲ್ಲಿ ಯಾವ್ದು ಸರಿಯಾದ ಉತ್ತರ ಅನ್ನೋದನ್ನ ನಾವು ನೋಡೋಣ ಬರ್ರಿ. ಈ ಕಡೆಯಿಂದ ಎರಡನೇ ಅಕ್ಷರ ಯಾವ್ದೈತಿ ನೋಡ್ರಿ, ಇಲ್ಲಿ ಎ, ಎರಡನೇ ಅಕ್ಷರ ಕನ್ನಡಿ ಪ್ರತಿಬಿಂಬದಾಗ ಏನಾದ್ರೂ ಬದಲಾಗ್ತದನ ಅನ್ನುವಂಥದ್ದನ್ನ ನೋಡಿದಾಗ ಎರಡನೇ ಅಕ್ಷರ ಯಾವ್ದು ಕೂಡ ಬದಲಾಗೋದಿಲ್ಲ. ಎ ಅಕ್ಷರ ಏನಾದ್ರ ಬದಲಾಗೋದಿಲ್ಲ. ಈ ಕಡೆಯಿಂದ ಮೊದಲಿನಿಂದ ಎರಡನೇ ಅಕ್ಷರ ಯಾವ್ದೈತಿ? ಎ ಐತಿ ಅಂದ್ರ ಕೊನೆಯಿಂದ ಎರಡನೇ ಅಕ್ಷರ ಯಾವ್ದಿರ್ಬೇಕು? ಎ ಇರಬೇಕಾಗಿತ್ತು. ಆದ್ರೆ ಇಲ್ಲಿ ನೋಡ್ರಿ, ಈ ಕೊಟ್ಟಿದಾನ. ಹಂಗಾದ್ರ ಎರಡನೇ ಆಪ್ಷನ್ ಏನೈತಪ್ಪ ಅಂದ್ರ ಫಾಲ್ತು ಆಪ್ಷನ್ ಐತಿ, ಬೋಗಸ್ ಆಪ್ಷನ್ ಐತಿ. ಅದಕ್ಕೋಸ್ಕರ ಎರಡನೇ ಉತ್ತರ ಏನಾಗ್ತೈತಿ? ತಪ್ಪಾಗ್ತದ. ಸರಿಯಾದ ಉತ್ತರ ಯಾವ್ದ? ನಾಲ್ಕನೇ. ಇದೊಂದ್ಸಲ ಕರೆಕ್ಟ್ ಐತೋ ಇಲ್ಲೋ ಅಂತ ಪಿಕ್ ಮಾಡ್ಕೊಂಡು ನೋಡ್ಕೊಂಡ್ಬಿಡೋಣ. ಇದನ್ನೆಲ್ಲ ಬಿಡಿಸ್ಕೋತ ಕುಂಡ್ರಬಾರ್ದು ಎಕ್ಸಾಮ್ದಾಗ. ಯಾವ್ದು ಸರಿ ಇರುತ್ತೆ ಅದ್ ನೀ ನೇರವಾಗಿ ಏನ್ ಮಾಡ್ಬೇಕು? ರೈಟ್ ಮಾಡಿ ಮುಂದಿನ ಕ್ವಶನ್ಕ ಹೋಗ್ಬೇಕು. ಆದ್ರೂ ನಾವ್ ಇಲ್ಲೊಂದ್ಸಲ ಟೆಸ್ಟ್ ಮಾಡಿಬಿಡೋಣ, ಕರೆಕ್ಟ್ ಐತೋ ಇಲ್ಲೋ ಅಂತ ನೋಡ್ಕೊಂಡ್ಬಿಡೋಣ. ಇಲ್ಲಿ ನೋಡ್ರಿ, ಟಿ ಐತಿ, ಈ ಕಡೆಯಿಂದ ಟಿ ಐತಿ, ಈ ಕಡೆಯಿಂದ ಮೂರನೇ ಅಕ್ಷರ ಟಿ ಐತಿ, ಇಲ್ಲಿ ಸ್ಟಾರ್ಟಿಂಗ್ ಇಂದ ಮೂರನೇ ಅಕ್ಷರ ಟಿ ಐತಿ, ಇಲ್ಲಿ ಎಂಡಿಂಗ್ ದಿಂದ ಮೂರನೇ ಅಕ್ಷರ ಟಿ ಇರಬೇಕು. ಇಲ್ಲಿ ಇ ಐತಿ, ಈ ಕನ್ನಡಿಯ ಪ್ರತಿಬಿಂಬದಾಗ ಬದಲಾಗ್ತದೆ, ಉಲ್ಟಾ ಆಗ್ತದೆ. ಇಲ್ಲಿ ಐತಿಲ್ಲ, ಈ ಉಲ್ಟಾ ಆಗಿದೆ. ಈ ಆರ್ ನೋಡ್ರಿ, ಆರ್ ಕೂಡ ಉಲ್ಟಾ ಆಗ್ತದ, ಇದು ಕೂಡ ಉಲ್ಟಾ ಆಗ್ತದ, ಕರೆಕ್ಟ್ ಐತಿ. ಹಂಗಾರೆ ಸರಿಯಾದ ಉತ್ತರ ಯಾವ್ದ? ಈ ನಾಲ್ಕನೇ ಉತ್ತರ ಸರಿಯಾಗಿದೆ ಅನ್ನುವಂಥದ್ದನ್ನ ನಾವು ನೋಡ್ತೀವಿ. ನೆಕ್ಸ್ಟ್ ನೋಡೋಣ ಸ್ಮಾಲ್ ಲೆಟರ್ಸ್. ಆಗ ಕ್ಯಾಪಿಟಲ್ ಲೆಟರ್ಸ್ದಾಗ ನೋಡಿದ್ವಿ ಯಾವ ತರ ಚೇಂಜ್ ಆಗ್ತದ ಅಂತ. ಸ್ಮಾಲ್ ಲೆಟರ್ಸ್ ಇನ್ನೊಂದು ಕ್ವಶನ್ ಅನ್ನ ನಾವು ನೋಡೋಣ, ಯಾವ ತರ ಬದಲಾವಣೆ ಆಗ್ತದ ಅನ್ನುವಂಥದ್ದನ್ನ ನೋಡೋಣ. ಒಂದನೇ ಅಕ್ಷರ ಯಾವ್ದೈತಿ ಈ ಕಡೆಯಿಂದ ಅಂದ್ರೆ ಯಾವ್ದು ಅಕ್ಷರ ಎಲ್ಲಿಂದಪ್ಪ ಅಂದ್ರ ಲೆಫ್ಟ್ ದಿಂದ ಒಂದನೇ ಅಕ್ಷರ ಯಾವ್ದೈತಿ, ಈ ಕಡೆ ರೈಟ್ ದಿಂದ ಒಂದನೇ ಅಕ್ಷರ ಅದು ಬರ್ತದ. ಇಲ್ಲಿ ಒಂದನೇ ಅಕ್ಷರ ಲೆಫ್ಟ್ ಕಡೆಯಿಂದ ಯಾವ್ದೈತಿ, ಎಡಗಡೆಯಿಂದ ಯಾವ್ದೈತಪ್ಪ ಅಂದ್ರೆ ಒಂದನೇ ಅಕ್ಷರ ಯಾವ್ದೈತಪ್ಪ ಅಂದ್ರೆ ಡಿ ಅನ್ನೋದು ಐತಿ. ಈ ಡಿ ಯಾವ ತರ ಆಗುತ್ತಪ್ಪ ಅಂತಂದ್ರ ಬಿ ಟೈಪ್ ಆಗುತ್ತೆ. ಇದು ಏನಾಗುತ್ತದ? ಬಿ ಟೈಪ್ ಆಗ್ತದ. ಡಿ ಇ ಟೈಪ್ ಇದ್ದಿದ್ ಡಿ ಕನ್ನಡಿಯ ಪ್ರತಿಬಿಂಬದಲ್ಲಿ ಯಾವ ತರ ಆಗ್ತದಪ್ಪ ಅಂತಂದ್ರ ಬಿ ತರ ಆಗುತ್ತೆ, ಈ ತರ ಆಗುತ್ತೆ. ಹಾಗಾದ್ರೆ ಈ ಕಡೆಯಿಂದ ಎಡಗಡೆಯಿಂದ ಒಂದನೇ ಅಕ್ಷರ ಡಿ ಐತಿ ಅಂದ್ರ ಈಗ ಬಲಗಡೆಯಿಂದ ಒಂದನೇ ಅಕ್ಷರ ಯಾವ್ದಿರ್ಬೇಕು? ಡಿ ಇರ್ಬೇಕು, ಅದು ಬಿ ತರ ಆಗಿರ್ಬೇಕು. ಇಲ್ಲಿ ಒಂದನೇ ಅಕ್ಷರ ಇಲ್ಲ, ಇದಂಗಾರ ತಪ್ಪು. ಇನ್ನು ಮೂರನೇದ್ ನೋಡ್ರಿ, ಮೂರನೇದ್ ಈ ಕಡೆನೂ ಕೂಡ ಇಲ್ಲ, ಇಲ್ಲೂ ಕೂಡ ಆರ್ ಐತೆ, ಅದಕ್ಕೋಸ್ಕರ ಮೂರನೇ ಉತ್ತರ ಕೂಡ ತಪ್ಪಾಗಿದೆ. ಇಲ್ಲಿ ನೋಡೋಣ, ಇನ್ನು ಉಳಿದಿದ್ದು ಎರಡು ಅದಾವ, ಇದು ಆಗ್ಬೋದು, ಇಲ್ಲ ಇದು ಆಗ್ಬೋದು. ಇನ್ನೊಂದು ಸ್ವಲ್ಪ ಎಲಿಮಿನೇಟ್ ಮಾಡೋಣ. ಇಲ್ಲಿ ಎರಡನೇ ಅಕ್ಷರ ನೋಡ್ರಿ, ಎಡಗಡೆಯಿಂದ ಎರಡನೇ ಅಕ್ಷರ ಯಾವ್ದೈತಿಪ್ಪ ಅಂತಂದ್ರ ಯಾವ್ದೈತಿ? ಇ ಐತಿ. ಅದರ ಬಲಗಡೆಯಿಂದ ಎರಡನೇ ಅಕ್ಷರ ಯಾವ್ದಿರ್ಬೇಕಿತ್ತು? ಇ ಇರಬೇಕಿತ್ತು. ಇಲ್ಲಿ ಎ ಐತಿ. ಆ ಕಾರಣಕ್ಕೋಸ್ಕರ ಯಾವ ಈಗ ತಪ್ಪಾಗ್ತದ? ನಾಲ್ಕನೇದು ತಪ್ಪಾಗ್ತದ. ಸರಿಯಾಗಿದ್ದು ಎರಡು, ಸರಿಯಾಗಿದ್ದು ಎರಡನೇ ಆಪ್ಷನ್ ಏನೈತಪ್ಪ ಅಂದ್ರೆ ಸರಿಯಾಗಿದೆ ಅನ್ನುವಂಥದ್ದನ್ನ ನಾವು ನೋಡ್ತೀವಿ. ಇದಕ್ಕ ರೈಟ್ ಹಾಕಿ ಕ್ವಶನ್ ಅನ್ನ ಮುಂದೆ ಸ್ಕಿಪ್ ಮಾಡಿ ಹೋಗ್ಬೇಕು. ಇದನ್ನೆಲ್ಲ ನೋಡ್ಕೋತ ಕುಂದ್ರಬಾರ್ದು, ಯಾಕಂದ್ರೆ ಕ್ವಿಕ್ ಆಗಿ ನಾವೆಷ್ಟು ಬಿಡಿಸ್ತೀವಿ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸಮಯವನ್ನ ಯಾವ ತರ ನಾವು ಕವರ್ ಮಾಡ್ಕೋತೀವಿ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗ್ತದ ಅನ್ನುವಂಥದ್ದನ್ನ ನಾವು ನೋಡ್ತೀವಿ. ಇದನ್ನು ನೋಡ್ಬಿಡ್ರಿ, ಎ ಈ ತರ ಚೇಂಜ್ ಆಗ್ತದ ರೀ, ಇದು ಕನ್ನಡಿಯ ಪ್ರತಿಬಿಂಬದಲ್ಲಿ ಬದಲಾವಣೆ ಆಗ್ತದ. ಆರ್ ಕೂಡ ಈ ತರ ಬದಲಾವಣೆ ಆಗ್ತದ. ಈ ಸರಿಯಾದ ಉತ್ತರ ಯಾವ್ದಪ್ಪ ಅಂದ್ರ ಎರಡನೆಯದು ಅನ್ನುವಂಥದ್ದನ್ನ ನಾವು ನೋಡ್ತೀವಿ. ನೆಕ್ಸ್ಟ್ ಹೋಗೋಣ ಬರ್ರಿ. ನೆಕ್ಸ್ಟ್ ಕ್ವಶನ್ ಕೊಟ್ಟಿದ್ದು ಯಾವ್ದ್ರ ಮೇಲೆ ಕೊಟ್ಟಿದ್ದಾನಪ್ಪ ಅಂದ್ರೆ ನಂಬರ್ಸ್ ಮೇಲ್ಗಡೆ ಕೊಟ್ಟಿದ್ದಾನೆ. ನಂಬರ್ಸ್ ಯಾವ ತರ ಕನ್ನಡಿಯ ಪ್ರತಿಬಿಂಬದಲ್ಲಿ ಬದಲಾವಣೆ ಆಗ್ತಾವ ಅನ್ನುವಂಥದ್ದನ್ನ ನೋಡಿದಾಗ ನಂಬರ್ಸ್ ನೋಡ್ರಿ, ಮೊದಲನೇದು ಯಾವ್ದೈತಿ? 8 ಐತಿ. 8 ಕನ್ನಡಿಯ ಪ್ರತಿಬಿಂಬದಲ್ಲಿ ಏನಾದ್ರೂ ಬದಲಾವಣೆ ಆಗ್ತದ?
8 ಕನ್ನಡಿಯ ಪ್ರತಿಬಿಂಬದಲ್ಲಿ ಬದಲಾವಣೆ ಆಗ್ತದ ಅಂತ ನೋಡಿದಾಗ 8 ಕನ್ನಡಿಯ ಪ್ರತಿಬಿಂಬದಲ್ಲಿ ಬದಲಾಗುವುದಿಲ್ಲ. ಅದಕ್ಕೋಸ್ಕರ ಇಲ್ಲಿ ಮೊದಲಿನಿಂದ ಒಂದನೇ ಅಕ್ಷರ 8 ಇದೆ ಎಂದರೆ ಕೊನೆಯದಿಂದ ಒಂದನೇ ಅಕ್ಷರ ಯಾವ್ದಿರಬೇಕು? 8 ಇರಬೇಕು. ಆದ್ರ ಒಂದನೇ ಆಪ್ಷನ್ದಾಗ ನೋಡ್ರಿ 8 ಐತೇನ? ಇಲ್ಲ, ಇದನ್ನ ಡಿಲೀಟ್ ಮಾಡ್ರಿ. ನೆಕ್ಸ್ಟ್ ಇಲ್ಲಿ ನೋಡ್ರಿ ಮೂರನೇ ಆಪ್ಷನ್ದಾಗ ಐತೇನ 8 ಕೊನೆಯದಿಂದ? ಇಲ್ಲ, ಇದನ್ನು ಡಿಲೀಟ್ ಮಾಡ್ರಿ. ಇನ್ನು ಉಳಿದಿದ್ದು ಎರಡನೇದೊಂದು ಐತಿ, ಅದ್ರಾಗ ನೋಡ್ರಿ ಯಾವ್ದಾರ ಐತೇನ 8 ಐತೇನ ಲಾಸ್ಟ್ರಿಂದ? ಇಲ್ಲ. ಈಗ 4ರಲ್ಲಿ ಮಾತ್ರ ಕೊನೆಯದಿಂದ 8 ಐತಿ. ಸರಿಯಾದ ಉತ್ತರ ಯಾವುದಪ್ಪ ಅಂದ್ರ ಒಂದೇ ಒಂದು ಸಂಖ್ಯೆಯನ್ನು ನೋಡೋದ್ರಿಂದ ನಾವು ಸರಿಯಾದ ಉತ್ತರವನ್ನ ಕಂಡುಹಿಡಿಬಹುದು. ಇದನ್ನೆಲ್ಲವನ್ನು ಕೂಡ ನಾವು ಬಿಡಿಸುವಂತ ಸಮಯವನ್ನ ವ್ಯರ್ಥ ಮಾಡುವಂತ ಅವಶ್ಯಕತೆ ಇಲ್ಲ ಅನ್ನುವಂಥದ್ದನ್ನ ನಾವು ನೋಡ್ತೀವಿ. ಇದು ಒಂದೇ ಒಂದು ಸಂಖ್ಯೆಯನ್ನು ನೋಡೋದ್ರ ಮೂಲಕ ಸರಿಯಾದ ಉತ್ತರವನ್ನು ನಾವು ಕಂಡುಹಿಡಿದು ಮುಂದಿನ ಕ್ವಶನ್ಸ್ ಸ್ಕಿಪ್ ಆಗಿ ಹೋದ್ರೆ ಕೇವಲ ಎರಡೇ ಎರಡು ಸೆಕೆಂಡಲ್ಲಿ ಇದನ್ನ ಬಿಡಿಸಿದಂಗಾಗುತ್ತೆ. ಈ ಚಾಪ್ಟರ್ ಮೇಲೆ ಭಾಳ ಇಂಪಾರ್ಟೆಂಟ್ ಅಂತಂದ್ರೆ ನಿಮಗೆ ಹೇಳಲೇಬೇಕಾಗಿರುವಂಥದ್ದು ಏನಪ್ಪಾ ಅಂದ್ರೆ ಭಾಳ ಇಂಪಾರ್ಟೆಂಟ್ ಅಂದ್ರೆ ಇಲ್ಲಿ ನೀವು ಮಾರ್ಕ್ಸ್ ಒಟ್ಟ ಕಳ್ಕೊಬಾರ್ದು. ಅತ್ಯಂತ ಸುಲಭವಾದ ನೀವು ಮಾರ್ಕ್ಸ್ ಅನ್ನ ಗಳಿಸಬಹುದಾದಂಥ ಚಾಪ್ಟರ್ ಯಾವ್ದಾದ್ರು ಇದ್ರ ಅದು ಮಿರರ್ ಅಂಡ್ ವಾಟರ್ ಇಮೇಜ್ ಅಂತ ಬರುತ್ತೆ. ನಾವು ಇವತ್ತಿನ ದಿನಮಾನಗಳಲ್ಲಿ ಯಾವ್ದು ತಿಳ್ಕೊಂಡಿವಿ ಈಗಂದ್ರ ಮಿರರ್ ಇಮೇಜ್ ಅಲ್ಲಿ ಅಕ್ಷರಗಳು ಯಾವ ತರ ಚೇಂಜ್ ಆಗ್ತಾವ, ನಂಬರ್ಸ್ ಯಾವ ತರ ಚೇಂಜ್ ಆಗ್ತಾವ, ಕ್ಯಾಪಿಟಲ್ ಲೆಟರ್ಸ್ ಯಾವ ತರ ಚೇಂಜ್ ಆಗ್ತಾವ, ಸ್ಮಾಲ್ ಲೆಟರ್ಸ್ ಯಾವ ತರ ಚೇಂಜ್ ಆಗ್ತಾವ ಅನ್ನೋದನ್ನ ನೋಡಿದ್ವಿ. ಇವಾಗ ನೆಕ್ಸ್ಟ್ ನಾವ್ ಯಾವ ಎದನ್ನ ನೋಡೋಣಪ್ಪ ಅಂದ್ರ ಚಿತ್ರಣಗಳು ಕನ್ನಡಿಯ ಪ್ರತಿಬಿಂಬದಲ್ಲಿ ಡೈಗ್ರಾಮ್ಸ್ ಯಾವ ತರ ಚೇಂಜಸ್ ಆಗ್ತಾವ ಅನ್ನೋದನ್ನ ನಾವು ಇವತ್ತಿನ ದಿನಮಾನಗಳಲ್ಲಿ ಈಗ ನೋಡೋಣ ಬನ್ನಿ. ಇಲ್ಲಿ ಕನ್ನಡಿಯ ಪ್ರತಿಬಿಂಬದಲ್ಲಿ ಒಂದು ಚೌಕ ಐತಿಪ್ಪ ಅಂತಂದ್ರ ಅದು ರಿಯಲ್ ಇಮೇಜ್ ದಲ್ಲಿ ಏನಾದ್ರೂ ಒಂದು ಚೌಕ ಐತಿ ಅಂದ್ರೆ ಕನ್ನಡಿ ಪ್ರತಿಬಿಂಬದಲ್ಲಿ ಕೂಡ ಚೌಕ ಯಾವುದೇ ರೀತಿಯಾದ ಬದಲಾವಣೆ ಆಗುದಿಲ್ಲ, ಚೌಕ ಚೌಕವಾಗಿಯೇ ಇರುತ್ತದೆ. ಆದ್ರೆ ಗೆಸ್ ಮಾಡ್ಲಿಕ್ಕೆ ನಮಗೆ ಇನ್ನೊಂದು ಕೊಟ್ಟಿದ್ದಾನ, ಈ ಚೌಕದಲ್ಲಿ ಒಂದು ಮೇಲ್ಮುಖವಾದ ಬಾಣದ ಚಿಹ್ನೆಯ ಗುರುತನ್ನ ಕೊಟ್ಟಿದ್ದಾನೆ. ಮೇಲ್ಮುಖವಾದ ಬಾಣದ ಚಿಹ್ನೆ ಯಾವ ಕಡೆಗೆ ಐತಿಪ್ಪ ಅಂದ್ರ ಅದು ಎಡಗಡೆಗೆ ಇದೆ. ಯಾವ ಕಡೆಗಿದೆ? ಎಡಗಡೆಗೆ ಇದೆ ಅನ್ನುವಂಥದ್ದನ್ನ ನೋಡ್ತೀವಿ. ಎಡಗಡೆಗೆ ಮೇಲ್ಮುಖವಾದ ಬಾಣದ ಚಿಹ್ನೆ ಇದೆ ಅಂದ್ರೆ ಕನ್ನಡಿಯ ಪ್ರತಿಬಿಂಬದಲ್ಲಿ ಯಾವ ತರ ಆಗುತ್ತಾ? ಬಲಗಡೆಗೆ ಮೇಲ್ಮುಖವಾದ ಬಾಣ ಚಿಹ್ನೆ ಆಗಿರ್ಬೇಕು, ಅದು ಬಲಗಡೆಗೆ ಮೇಲ್ಮುಖವಾಗಿರ್ಬೇಕು. ಇಲ್ಲಿ ನೋಡ್ರಿ ಬಲಗಡೆಗೆ ಮೇಲ್ಮುಖವಾಗಿ ಐತೇನ? ಹೌದು ಐತಿ, ಹಂಗಾದ್ರೆ ಇದು ಆಗ್ಬೋದು. ಇಲ್ಲಿ ನೋಡ್ರಿ ಬಲಗಡೆಗೆ ಮೇಲ್ಮುಖವಾಗಿ ಐತಾ ಇದು? ಇಲ್ಲ, ಹಂಗಾದ್ರ ಇದು ತಪ್ಪು. ಇಲ್ಲಿ ನೋಡ್ರಿ ಬಲಗಡೆಗೆ ಮೇಲ್ಮುಖವಾಗಿ ಐತಾ? ಇಲ್ಲ, ಬಲಗಡೆಗೆ ಕೆಳಮುಖವಾಗಿ ಐತಿ, ಅದಕ್ಕೋಸ್ಕರ ಇದು ತಪ್ಪು. ಕನ್ನಡಿಯ ಪ್ರತಿಬಿಂಬದಲ್ಲಿ ಯಾವ ಕಾರಣಕ್ಕೂ ಮೇಲ್ಗಡೆದು ಕೆಳಗಡೆ, ಕೆಳಗಡೆ ಇರುವುದು ಮೇಲ್ಗಡೆ ಆಗುವುದಿಲ್ಲ ಅನ್ನುವಂಥದ್ದನ್ನ ನಾವು ನೋಡ್ತೀವಿ. ನೆಕ್ಸ್ಟ್ ನಾಲ್ಕನೇ ಆಪ್ಷನ್ದಾಗ ನೋಡ್ರಿ ಇಲ್ಲಿ ಐತಿ ಮೇಲ್ಮುಖವಾಗಿ ಐತಿ, ಬಟ್ ಯಾವ ತರ ಕೊಟ್ಟಿದ್ದಾರಪ್ಪ ಅಂದ್ರೆ ಎಡಗಡೆಗೇನೆ ಮೇಲ್ಮುಖವಾಗಿ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಮಗೆ ಇರ್ಬೇಕಾಗಿದ್ದು ಯಾವ ತರ ಇರ್ಬೇಕದು? ಬಲಗಡೆಗೆ ಮೇಲ್ಮುಖವಾಗಿರ್ಬೇಕು. ಒಂದೇ ಒಂದು ಬಾಣ ಚಿಹ್ನೆ ಮಾರ್ಕ್ ಮೂಲಕ ನಾವು ಯಾವ ತರ ಇದೆ ಅನ್ನುವಂಥದ್ದನ್ನ ಗೆಸ್ ಮಾಡ್ಬೋದು, ಉತ್ತರವನ್ನ ಕಂಡು ಹಿಡಿಬಹುದು ಅನ್ನುವಂಥದ್ದನ್ನ ನಾವು ನೋಡ್ತೀವಿ. ಇನ್ನೊಂದು ನೋಡ್ರಿ, ಟೈಮ್ ಮೇಲೆ ಇನ್ನೊಂದು ಕೊಟ್ಟಿದ್ದಾರೆ ಕ್ವಶನ್, ಯಾವ ತರ ಅದ ಅನ್ನುವಂಥದ್ದನ್ನ ಕ್ವಶನ್ ನೋಡಿದಾಗ ಸಮಯ ಎಷ್ಟಾಗೈತಪ್ಪ ಅಂತಂದ್ರ ರಿಯಲ್ ಇಮೇಜ್ ದಲ್ಲಿ 9 ಗಂಟೆ ಸಮಯ ಆಗಿದೆ. ನಾನು ಆವಾಗಲೇ ಹೇಳಿದ್ದೆ 11 60 ಅಂದ್ರು ಒಂದ, 12 ಅಂದ್ರು ಒಂದ, 11:60 ಅಂದ್ರು ಒಂದ, 12 ಅಂದ್ರು ಒಂದ. ಈ 11:60 ಯಾಕೆ ಬರದ್ರಿ ಸರ್, ನಮಗೆ ಕನ್ಫ್ಯೂಷನ್ ಆಗೋ ಸಲುವಾಗಿ ಅಂತ ನಿಮ್ಮ ಮನಸ್ಸಿನಲ್ಲಿ ಕ್ವಶನ್ಸ್ ಮೂಡ್ಬೋದು. 11:60 ಯಾಕೆ ಬರ್ದಿಪ್ಪ ಅಂತಂದ್ರ, ಈಗ ಏನರೇ 4:30 ಆಗಿತ್ತು ಸಮಯ ಅಂದ್ರ, ಈ ನಿಮಿಷದಲ್ಲಿ ನಿಮಿಷವನ್ನ ಕಳೆಯುವುದಕ್ಕೋಸ್ಕರ ಅನುಕೂಲ ಆಗಲಿ ಅನ್ನೋದಕ್ಕೋಸ್ಕರ ಇದನ್ನ ನಿಮಿಷದಲ್ಲಿ ಬರ್ದಿದ್ದು ಹೊರತಾಗಿ ಬೇರೆ ಯಾವುದೇ ಕನ್ಫ್ಯೂಷನ್ ಮಾಡುವಂತ ಉದ್ದೇಶ ಇಲ್ಲ ಅನ್ನುವಂಥದ್ದನ್ನ ನಾವು ನೋಡ್ತೀವಿ. ಇಲ್ಲಿ ಅವರು ನಿಮಿಷದಲ್ಲಿ ಕೊಟ್ಟಿಲ್ಲ, ಸಮಯವನ್ನು ನಿಮಿಷದಲ್ಲಿ ಏನು ಕೊಟ್ಟಿಲ್ಲ, ಡೈರೆಕ್ಟ್ ಆಗಿ 9 ಗಂಟೆ ಅಂತ ಕೊಟ್ಟಿದ್ದಾರೆ. 9 ಗಂಟೆಯನ್ನ ಕಳೆದರೆ 12 ಗಂಟೆಯಲ್ಲಿ 9 ಗಂಟೆಯನ್ನು ಕಳೆದ್ರೆ ಸಮಯ ಎಷ್ಟಾಗಿರ್ತದ? 3 ಗಂಟೆ ಆಗಿರ್ತದೆ. ಇಲ್ಲಿ 3 ಇರ್ತದ, ಇಲ್ಲಿ 9 ಇರ್ತದ. ಈ ಕಡೆ ಇರೋ ಬಾಣ ಚಿಹ್ನೆ ಮಾರ್ಕ್ ಈ ಕಡೆ ಆಗ್ತದ. ಸಮಯ ಎಷ್ಟಾಗಿರ್ತದ? 3 ಆಗಿರ್ತದ ಅನ್ನುವಂಥದ್ದನ್ನ ನಾವು ನೋಡ್ತೀವಿ. ಅತ್ಯಂತ ಸರಳವಾಗಿ ಬಿಡಿಸುವಂತ ವಿಧಾನ. ಇದನ್ನ ನೀವು ನೆನಪಿಡಲೇಬೇಕು. ಇದು ಹಿಂಗ ಯಾಕ ಅಂತ ಹೇಳಿನ್ನೆ, 12ನ್ನು ಯಾಕೆ ಕಳೆದ್ನಿ ಅಂತ ಹೇಳಿ, 11:60 ಯಾಕೆ ಬಳಸಿದೀನಿ ಅಂತ ಹೇಳಿದೀನಿ. ಇದನ್ನ ಚೆನ್ನಾಗಿ ನೀವು ಅರ್ಥ ಮಾಡ್ಕೋಬೇಕು. ಇದು ಸಿಂಪಲ್ ಸ್ಟಿಕ್ಸ್. ಇಂಥ ಯೂಸ್ ಮಾಡೋದ್ರಿಂದ ನಾವು ಸಮಯವನ್ನ ಉಳಿಸಬಹುದು, ಬೇಗ ಬೇಗ ಮುಂದಿನ ಕ್ವಶನ್ ಅನ್ನ ಬಿಡಿಸಬಹುದು, ಜಾಸ್ತಿ ಕ್ವಶನ್ಸ್ ಅನ್ನ ಕವರ್ ಮಾಡ್ಕೋಬಹುದು ಅನ್ನುವಂಥದ್ದನ್ನ ನಾವು ನೋಡ್ತೀವಿ. ಇವಾಗ ಏನ್ ಮಾಡ್ತೀವಪ್ಪ ಅಂತಂದ್ರೆ, ನಾವು ಪೂರ್ತಿ ವಾಟರ್ ಇಮೇಜ್ದಲ್ಲಿ ಯಾವ ತರ ಚೇಂಜಸ್ ಆಗ್ತದ, ಯಾವ ತರ ವಾಟರ್ ಇಮೇಜಲ್ಲಿ ಚೇಂಜಸ್ ಆಗೋದಿಲ್ಲ ಅನ್ನುವಂಥದ್ದು ನೋಡಿದ್ವಿ. ಇದಕ್ಕಿಂತಲೂ ಸಿಂಪಲ್ ಆಗಿರುವಂಥದ್ದು ಹೇಳ್ರಿ, ಮಿರರ್ ಇಮೇಜ್ದಾಗ ಯಾವ ತರ ನಂಗೆ ಇದು ಮಾಡ್ಕೋಬೇಕು ಅನ್ನುವಂಥದ್ದನ್ನ ಹೇಳ್ರಿ ಅಂತಂದ್ರ, ಒಂದು ಸಿಂಪಲ್ ಸ್ಟಿಕ್ಸ್ ಏನಪ್ಪಾ ಅಂದ್ರ, ನೀವು ಒಂದು ಹಾಳೆ ತಗೋರಿ, ಹಾಳೆ ತಗೊಂಡು ಅಲ್ಲಿ ಏನ್ ಬರಿಬೇಕಾಗಿರ್ತದಲ್ಲ ಅದನ್ನ ಬರೀರಿ. ಎ ಈಗ ಯಾವುದೋ ಒಂದು ಬರಿಬೇಕಾಗಿರ್ತದೆ, ADBC, ಇದು ಒಂದು ವರ್ಡನ್ನು ಏನೋ ಬರದ್ರಿ ಅಂತ ತಿಳ್ಕೊರಿ. ಬರದ ಅದನ್ನ ಉಲ್ಟಾ ವಾಪಸ್ ಹೊಳ್ಳಿಸಿ ತಿರುಗಿಸಿ ಅದ್ರ ಮೇಲ್ಗಡೆ ತಿಡಿದ್ರ ಮಿರರ್ ಇಮೇಜ್ದಲ್ಲಿ ಯಾವ ಥರ ಇರುತ್ತೋ ಅದೇ ರೂಪದಲ್ಲಿ ನಾವು ಅದನ್ನ ನೋಡಬಹುದು ಅನ್ನುವಂಥದ್ದನ್ನು ನೋಡ್ತೀವಿ. ಅದನ್ನ ಬಳಸುವುದಕ್ಕಿಂತಲೂ ಅತ್ಯಂತ ಸಮಯವನ್ನು ಉಳಿಸಬೇಕಾದಂಥ ಮೆಥಡ್ ಯಾವುದಪ್ಪ ಅಂತಂದ್ರೆ ಎಲಿಮಿನೇಟ್ ಮೆಥಡ್. ಎಲಿಮಿನೇಟ್ ಮೆಥಡ್ ಏನಪ್ಪಾ ಅಂದ್ರೆ 4 ಆಪ್ಷನ್ಸ್ ಕೊಟ್ಟಿರ್ತಾನ. ಈ 4 ಆಪ್ಷನ್ಸ್ಗಳಲ್ಲಿ ಯಾವುದು ತಪ್ಪಾಗಿದೆ ಅನ್ನುವಂಥದ್ದನ್ನು ನಾವು ಕಂಡು ಹಿಡಿಯೋದ್ರ ಮೂಲಕ ಸರಿಯಾದದ್ದನ್ನು ನಾವು ಅರ್ಥವನ್ನ ಮಾಡ್ಕೋಬಹುದು ಅನ್ನುವಂಥದ್ದನ್ನ ನೋಡ್ತೀವಿ. ನಾವು ಇವತ್ತಿನ ದಿನ ನಾವು ಏನ್ ತಿಳ್ಕೊಂಡಿವಿ ಅಂತಂದ್ರ, ಮಿರರ್ ಇಮೇಜ್ದಲ್ಲಿ ಯಾವ ತರ ಅಲ್ಫಾಬೆಟ್ಸ್ ಯಾವ ತರ ಚೇಂಜ್ ಆಗ್ತಾವ, ಕ್ಯಾಪಿಟಲ್ ಲೆಟರ್ಸ್ ಯಾವ ತರ ಚೇಂಜ್ ಆಗ್ತಾವ, ನಂಬರ್ಸ್ ಯಾವ ತರ ಚೇಂಜ್ ಆಗ್ತಾವ, ಡೈಗ್ರಾಮ್ಸ್ ಯಾವ ತರ ಚೇಂಜ್ ಆಗ್ತಾವ ಅನ್ನುವಂಥದ್ದನ್ನ ನಾವೇನ್ ಮಾಡಿದ್ವಿ, ಸವಿಸ್ತಾರವಾಗಿ ನೋಡಿದೀವಿ. ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ಕೂಡ ಕ್ವಶನ್ಸ್ ಅನ್ನ ಈ ಚಾಪ್ಟರ್ ಮೇಲೆ ಬಿಡಿಸೋಣ. ನೆಕ್ಸ್ಟ್ ಕಾನ್ಸೆಪ್ಟ್ ಅಲ್ಲಿ ಯಾವ್ದ್ರ ಬಗ್ಗೆ ತಿಳ್ಕೊಳಪ್ಪ ಅಂತಂದ್ರ, ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ್ದ್ರ ಬಗ್ಗೆ ತಿಳ್ಕೊಳ ಅಂದ್ರ ವಾಟರ್ ಇಮೇಜ್ ಬಗ್ಗೆ. ವಾಟರ್ ಇಮೇಜ್ದಲ್ಲಿ ಏನ್ ಚೇಂಜ್ ಆಗ್ತದ ಅನ್ನೋದನ್ನ ಅವಾಗ ನಾನು ಸವಿಸ್ತಾರವಾಗಿ ಹೇಳ್ತೀನಿ. ಇವಾಗ ಏನ್ ತಿಳ್ಕೊಂಡಿವಿ, ಮಿರರ್ ಇಮೇಜ್ದಲ್ಲಿ ತಿಳ್ಕೊಂಡಿದ್ದೀವಿ. ಎಲ್ಲರಿಗೂ ಕೂಡ ವೀಕ್ಷಣೆ ಮಾಡಿದಂತ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.